ನೋಡಿ, ನನ್ನ ಒಂದು ಅಂಗೈ ಅಗಲ ಅಷ್ಟಿರುವಂಥ ಒಂದು surmai fry recipe ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತಿನ ಒಂದು ವಿಡಿಯೋದಲ್ಲಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, welcome to our channel. ನೋಡಿ, ನಾನು ಇವತ್ತು ನಿಮಗೆ ಒಂದು ಸುರ್ಮೈ ಫ್ರೈ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ತುಂಬಾ ದೊಡ್ಡದಾಗಿರುವಂಥ ಒಂದು ಸುರ್ಮೈ ಸಿಕ್ಕಿತ್ತು, ಮಾರ್ಕೆಟ್ಗೆ ಹೋದಾಗ ತೊಗೊಂಡು ಬಂದಿದ್ವಿ. ನಾನು ಇವತ್ತೇ ಅಂದರೆ ಇದೇ ಫಸ್ಟ್ ಟೈಮು ಇಷ್ಟು ದೊಡ್ಡ ಫಿಶ್ ಫ್ರೈಯನ್ನು ಮಾಡಿದ್ದೀನಿ ಮನೆಯಲ್ಲಿ. ನಾನು ಇಲ್ಲಿವರೆಗೂ ಇಷ್ಟು ದೊಡ್ಡ ಫಿಶನ್ನು ನೋಡಿರಲಿಲ್ಲ. ಇದೇ ಮೊದಲನೇ ಬಾರಿಗೆ ನಾನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಫ್ರೆಶ್ ಆಗಿರುವಂಥ ಒಂದು fish fry ಹೇಗೆ ಮಾಡೋದಂತ ಇದನ್ನು ತೋರಿಸ್ಕೊಡ್ತೀನಿ. ಚೆನ್ನಾಗಿ ಅಂದರೆ ಮಾರ್ಕೆಟಿಂದ ನಾವು ಇದನ್ನು ಕಟ್ ಮಾಡ್ಕೊಂಡು ತೊಗೊಂಡು ಬಂದಿದ್ವಿ. ಇದನ್ನು ಒಂದು 2-3 ಸರ್ತಿ ನೀರಲ್ಲಿ ತೊಳ್ಕೊಂಡು ಚೆನ್ನಾಗಿ ತೆಗೆದಿಟ್ಕೊಂಡಿದ್ದೀವಿ. ನೋಡಿ, ಈಗ ಫ್ರೈಗೆ ನಾನು ಒಂದು 5 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿಯನ್ನು ತೆಕ್ಕೊಂಡಿದ್ದೀನಿ. ನೀವು ಖಾರ ನೋಡ್ಕೊಂಡ್ಬಿಟ್ಟು ಕಡಿಮೆ ಸಹ ಮಾಡ್ಕೊಬೋದು. ನಾನು ಫ್ರೈಗೆ ಸ್ವಲ್ಪ ಮ್ಯಾರಿನೇಟ್ ಜಾಸ್ತಿ ಇರಲಿ ಅಂತ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಅದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಅದೇ ರೀತಿ ಅರಿಶಿನ ಪುಡಿಯನ್ನು ಅಂದರೆ ಹಲ್ದಿ ಹಾಕ್ಕೋತಾ ಇದ್ದೀನಿ. ಅದೇ ರೀತಿ ನೋಡಿ, ಇದಕ್ಕೆ ಧನಿಯಾ ಪುಡಿಯನ್ನು ಸಹ ನಾನು ಇದಕ್ಕೆ ಯೂಸ್ ಮಾಡ್ಕೋತಾ ಇದ್ದೀನಿ. ಅದೇ ರೀತಿ ಜಿಂಜರ್ ಗಾರ್ಲಿಕ್ ಪೇಸ್ಟು ಸಹ ಇದಕ್ಕೆ ನಾನು ಹಾಕೋತಾ ಇದ್ದೀನಿ, 2 ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್. ಅದೇ ರೀತಿ ನೋಡಿ, ಹುಣಸೆ ಹಣ್ಣಿನ ಪ್ಯೂರಿ ಅಂದರೆ ಹುಣಸೆ ಹಣ್ಣನ್ನು ಒಂದು 10 ನಿಮಿಷ ನೆನೆ ಇಟ್ಕೊಂಡು ಅದನ್ನು ಪ್ಯೂರಿ ತಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನೋಡಿ, ನಿಂಬೆಹಣ್ಣು ಒಂದು ಅರ್ಧ ನಿಂಬೆಹಣ್ಣಿನ ರಸವನ್ನು ಸಹ ನಾನು ಹಾಕೋತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ರೀತಿ ಇದಕ್ಕೆ ನೀರನ್ನು ಸಹ ಆ್ಯಡ್ ಮಾಡಬೇಡಿ. ಹುಣಸೆ ಹಣ್ಣಿನ ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ಆ ನೀರನ್ನು ಸಹ ಇದು ಹಾಕೋಬಹುದು. ಮತ್ತು ಮೇಲಾಗಿ ಮೇಲೆ ಆ್ಯಡ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ಹುಣಸೆ ಹಣ್ಣು ನೆನೆಸಿದ್ದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಿಮಗೆ ಯಾವ ರೀತಿ ಬೇಕು ಫ್ರೈ ಮ್ಯಾರಿನೇಟ್ ಮಾಡಲಿಕ್ಕೆ ಅಂತ ನೋಡಿಕೊಂಡು ಮಾಡ್ಕೋಬೇಕಾಗ್ತದೆ. ನೋಡಿ, ಈಗ ಸುರ್ಮೈ ಫಿಶ್ಗೆ ನಾನು ಮಸಾಲವನ್ನು ಹಚ್ಕೋತಾ ಇದ್ದೀನಿ. ಅದಕ್ಕೆ ಯಾವುದೇ ರೀತಿಯಾದಂತಹ ಮಸಾಲಗಳನ್ನ ಆ್ಯಡ್ ಮಾಡ್ಕೋಬೇಕಂತಿಲ್ಲ. ಗರಂ ಮಸಾಲ ಇರ್ಬೋದು, ಫಿಶ್ ಫ್ರೈ ಮಸಾಲ ಅಂತ ಇರ್ಬೋದು, ಅಥವಾ ಯಾವುದೇ ಒಂದು ಚಿಕನ್ ಮಸಾಲ ಸಹ ಆ್ಯಡ್ ಮಾಡ್ಕೋಬೇಕಂತಿಲ್ಲ. ಇದಿಷ್ಟೇ ಹಚ್ಚಿದರೆ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುವಂಥ ಒಂದು ಸುರ್ಮೈ ಫ್ರೈ ರೆಡಿ ಆಗ್ತದೆ. ನೋಡಿ, ಈ ರೀತಿಯಾಗಿ ಎಲ್ಲಕ್ಕೂ ಚೆನ್ನಾಗಿ ಎಲ್ಲ ಕಡೆ ಮ್ಯಾರಿನೇಟ್ ಮಾಡಿ ಇಟ್ಕೋಬೇಕಾಗ್ತದೆ. ನೀವು ಸ್ವಲ್ಪ ಖಾರ ಮತ್ತು ಉಪ್ಪು ಟೇಸ್ಟ್ ನೋಡಿಕೊಂಡು ಹಾಕ್ಕೋಬೋದು, ಏನಾದರೂ ಕಡಿಮೆ ಇದ್ದರೆ. ನೋಡಿ, ಈ ರೀತಿಯಾಗಿ ಆಲ್ಮೋಸ್ಟು ಸ್ವಲ್ಪ ಮೀನು ಐಟಮ್ಗಳಿಗೆ ಅಂದರೆ ಫಿಶ್ ಐಟಮ್ಗಳಿಗೆ ಹುಳಿಯನ್ನು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ಎಲ್ಲನೂ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು 10 ನಿಮಿಷ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ ಹೊರಗಡೆ. ಈಗ ಒಂದು ತವಾವನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ನಾವು ಆಲ್ಮೋಸ್ಟು ಯಾವುದೇ ಒಂದು ಫಿಶ್ ಫ್ರೈಗೆ ಸಣ್ಣ ರವೆ ಅಥವಾ ನಾವು ಚಿರೋಟಿ ರವೆಯನ್ನು ಸಹ ನಾವು ಯೂಸ್ ಮಾಡ್ಕೋತೀವಿ. ನೋಡಿ, ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರುವಂಥ ಫಿಶನ್ನು ತೆಗೆದಿಟ್ಕೊಂಡು ಈಗ ರವೆಯಲ್ಲಿ ಅದನ್ನು ಚೆನ್ನಾಗಿ ಅದು ಬಿಟ್ಟು ಅಂದರೆ ಚೆನ್ನಾಗಿ ಎಲ್ಲ ಕಡೆ ರವೆ ಹತ್ಕೋ ಥರ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಎಲ್ಲ ಚೆನ್ನಾಗಿ ರವೆ ಎಲ್ಲನೂ ಚೆನ್ನಾಗಿ ಇದಕ್ಕೆ ಅಪ್ಲೈ ಮಾಡಿದ ನಂತರ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿರೋಂಥ ಒಂದು ತವಾ ಒಳಗಡೆ ನಾವು ಫಿಶ್ ಫ್ರೈಯನ್ನು ಹಾಕೋತಾ ಇದ್ದೀವಿ. ನೋಡಿ, ನಾನು ಆಲ್ಮೋಸ್ಟು ಫಿಶ್ ಫ್ರೈಗೆ ಬೀಡ್ ತವಾಯನ್ನು ಯೂಸ್ ಮಾಡ್ಕೋತೀವಿ. ದೋಸೆಗೆ ಇದನ್ನು ನಾವು ಯೂಸ್ ಮಾಡ್ಕೋತೀವಿ. ಬೀಡದು ತುಂಬ ಚೆನ್ನಾಗಿ ಬರ್ತದೆ ಟೇಸ್ಟು. ತವಾಗೆ ಮೊದಲೇ ಎಣ್ಣೆ ಹಚ್ಕೊಂಡಿರ್ತೀವಿ ಒಂದು ಸೈಡು, ಮತ್ತು ಇವಾಗ ಮತ್ತೆ ಮೇಲ್ಗಡೆ ಎಣ್ಣೆ ಹಚ್ಕೊಂಡು ಫಿಶನ್ನು ನಾವು ಬೇಯಿಸ್ಕೋಬೇಕಾಗ್ತದೆ. ನೋಡಿ, ಮತ್ತೊಂದು ಫಿಶನ್ನು ತೆಕ್ಕೊಂಡಿದ್ದೇನೆ ನಾನು. ಈಗ ಈ ರೀತಿಯಾಗಿ ರವೆಯನ್ನು ಎಲ್ಲನೂ ಎಲ್ಲ ಕಡೆ ಅಪ್ಲೈ ಮಾಡ್ಕೋಬೇಕು. ಅಲ್ಲಿ ಅಪ್ಲೈ ಮಾಡ್ಕೊಂಡ ನಂತರ ನಾವು ಬೇಯಿಸ್ಕೊಳ್ಬೋದು. ಈಗ ನೋಡಿ, ಡೀಪ್ ಫ್ರೈಯಲ್ಲೂ ಸಹ ನೀವು ಮಾಡ್ಕೋಬೋದು, ಬಟ್ ನಾನು ಈಗ ಆಲ್ಮೋಸ್ಟು ತವಾ ಫ್ರೈಯನ್ನು ಮಾಡ್ಕೋತೀನಿ. ನೋಡಿ, ಈ ರೀತಿಯಾಗಿ ಮತ್ತೊಂದು ಸೈಡು ಫಿಶನ್ನು ಹಾಕ್ತಾಯಿದ್ದೀನಿ. ಮೇಲ್ಗಡೆ ಎಣ್ಣೆಯನ್ನು ಹಾಕಿಬಿಟ್ಟು ಬೇಯಿಸ್ಕೋಬೇಕು. ನೋಡಿ, ಈಗ ಅದನ್ನು ಟರ್ನ್ ಮಾಡ್ತಾಯಿದ್ದೀನಿ. ನೋಡು, ಒಂಚೂರು ಮ್ಯಾರಿನೇಟ್ ಮಾಡಿದ್ದು ಬಿಟ್ಕೊಂಡಿಲ್ಲ, ಚೆನ್ನಾಗಿ ಹಿಡ್ಕೊಂಡು ಈಗಿದೆ. ನೋಡು, ಸೈಡ್ದು ಎಣ್ಣೆಯನ್ನು ನಾವು ಈ ರೀತಿಯಾಗಿ ಮಧ್ಯಕ್ಕೆ ಹಾಕ್ಕೋಬೇಕು. ನೋಡಿ, ಅದನ್ನು ಸಹ ನಾನು ಟರ್ನ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸು, ಇವತ್ತಿನ ಒಂದು ವಿಡಿಯೋದಲ್ಲಿ ಸುರ್ಮೈ ಫ್ರೈ ರೆಸಿಪಿ ಹೇಗೆ ಮಾಡೋದು ಅಂತ. ನೀವು ಕೂಡ ಇವತ್ತೇ ಇದನ್ನು ಟ್ರೈ ಮಾಡಿ ಹೇಗಾಗಿದೆ ಅಂತ ನಮಗೆ ಕಮೆಂಟ್ ಮುಖಾಂತರ ಹೇಳಿ. ಸೊ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ.